ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ 62ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ವಿಷಯವನ್ನು ಚಿಂತಿಸುತ್ತಿರುವಂತಹ ಮನುಷ್ಯನಿಗೆ ಅವುಗಳಲ್ಲಿ ಆಸಕ್ತಿ ಹುಟ್ಟುತ್ತದೆ. ಆ ಹುಟ್ಟಿರುವ ಆಸಕ್ತಿಯಿಂದ ಒಂದು ಕಾಮ್ಯ ಹುಟ್ಟುತ್ತದೆ. ಆ ಕಾಮ್ಯದಿಂದ ಕ್ರೋಧ ಉಂಟಾಗುತ್ತದೆ ಎಂಬ ಮಾತನ್ನ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಸಾಮಾನ್ಯವಾಗಿ ನಾವು ಭಗವದ್ಗೀತೆಯಲ್ಲಿ ಈ 62ನೇ ಶ್ಲೋಕವನ್ನ ಉಲ್ಲೇಖ ಮಾಡಿದಾಗ ಅದರ ಮುಂದಿನ ಭಾಗವಾಗಿರುವಂತಹ 63ನೇ ಶ್ಲೋಕದ ಬಗ್ಗೆ ಕೂಡ ತತ್ಕ್ಷಣಕ್ಕೆ ಉಲ್ಲೇಖ ಮಾಡಲಾಗತ್ತೆ. ಯಾಕೆ ಅಂದ್ರೆ ಈ ಎರಡೂ ಶ್ಲೋಕಗಳು ಒಂದು ರೀತಿ ಅವಳಿ ಜವಳಿ ಶ್ಲೋಕಗಳಿದ್ದಂತೆ. ಒಂದು ವಿಷಯಾಸಕ್ತಿಯಿಂದ ನಾವು ತೊಡಗಿದಾಗ ಅದು ಬುದ್ಧಿ ಭ್ರಮಣವಾಗುವವರೆಗೆ ಹೇಗಾಗತ್ತೆ ಅಂತ ಹೇಳಿ ಈ ಎರಡೂ ಶ್ಲೋಕ ಒಟ್ಟಿಗೆ ತಿಳಿಸುತ್ತೆ. ಹಾಗಾಗಿ ಈ ಶ್ಲೋಕವನ್ನ ಸಾಮಾನ್ಯವಾಗಿ ಎಲ್ಲ ವಿದ್ವಾಂಸರುಗಳಾಗ್ಲಿ ಅಥವಾ ಪಂಡಿತರುಗಳಾಗ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಇದನ್ನ ಉಲ್ಲೇಖ ಮಾಡ್ತಾರೆ. ಆದ್ರೆ ಇವತ್ತು ನಾನು ಈ ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ಈ ಎರಡೂ ಶ್ಲೋಕವನ್ನ ಬೇರೆ ಬೇರೆ ದಿನಗಳಲ್ಲಿ ಉಲ್ಲೇಖಿಸಬೇಕು ಅಂತೇಳಿ ಅನ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಪ್ರತಿಯೊಂದು ಶ್ಲೋಕ ಈ 62 ಹಾಗೂ 63ನೇ ಶ್ಲೋಕ ಏನಿದೆ ಅಷ್ಟು ವಿಸ್ತಾರವಾದಂಥ ವಿಷಯವನ್ನ ಇದು ಒಳಗೊಂಡಿದೆ. ವಿಸ್ತಾರವಾದ ವಿಷಯ ಇದರಿಂದ ಅರಿಬೇಕಾಗಿರೋದ್ರಿಂದ ಈ ಎರಡೂ ಶ್ಲೋಕಗಳ ವಿವರಣೆಯನ್ನ ನಾವು ವೈಯಕ್ತಿಕವಾಗಿ ಪ್ರತ್ಯೇಕವಾಗಿ ತಗೊಳ್ಳೋಣ ಅಂತ ಹೇಳಿ ಇವತ್ತು 62ನೇ ಶ್ಲೋಕಕ್ಕೆ ಸೀಮಿತ ಮಾಡಿದ್ದೇನೆ.
ಈ ಎರಡು ಶ್ಲೋಕಗಳಲ್ಲಿ ಮನುಷ್ಯ ಹೇಗೆ ಜಾರ್ತಾನೆ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಬಹಳ ಕಾಲ ದೀರ್ಘವಾಗಿ ಸಾಧನೆಯನ್ನ ಮಾಡಿ ಸೋಲು ಹಾಗೂ ನಿರಾಶೆಯ ಬಂಡೆಗಳ ಮೇಲೆ ಅಪ್ಪಳಿಸಿ ಬಿದ್ದು ನುಚ್ಚು ನೂರಾಗಿರುವಂತಹ ಎಲ್ಲ ಸಾಧಕರ ಆತ್ಮಚರಿತ್ರೆಯ ಸ್ಪಷ್ಟವಾದ ರೂಪರೇಖೆಯನ್ನ ಕೃಷ್ಣ ಈ ಶ್ಲೋಕದ ಮೂಲಕ ತಿಳಿಸ್ತಾ ಇದ್ದಾನೆ. ವೇದಾಂತದ ನಿಜವಾದ ಸಾಧಕನಿಗೆ ಕೆಳಗೆ ಬೀಳುವುದು ಎಂದಿಗೂ ಸಾಧ್ಯವಿಲ್ಲ. ಆದ್ರೆ ಆ ಸಾಧಕ ಏನಾದ್ರೂ ಇಂದ್ರಿಯಗಳಿಗೆ ದಾಸರಾಗಿ ಬಿಟ್ರೆ ಅವರುಗಳು ಕೂಡ ಅವನತಿಯನ್ನ ಹೊಂದುತ್ತಾರೆ. ಆ ಅವನತಿಗೆ ಈ ಶ್ಲೋಕದ ಒಂದು ಮಾತೆ ಮೂಲ ಕಾರಣ ಅನ್ನುವಂಥದ್ದು ಕೃಷ್ಣ ತಿಳಿಸ್ತಾ ಇರೋದು. ಸಾಧಕ ಒಂದು ಏರು ಮಟ್ಟಕ್ಕೆ ಸಾಕ್ತಾ ಇರುವಾಗ ಅವನು ಹಲವು ಬಾರಿ ಹಲವು ಸಾಧಕರು ಅವನತಿಯ ಮೆಟ್ಟಿಲುಗಳನ್ನ ಏರ್ಬಿಡ್ತಾರೆ. ಆ ಅವನತಿಯ ಮೆಟ್ಲು ಎಲ್ಲಿ ಆರಂಭ ಆಗತ್ತೆ ಅಂತಂತ ಹೇಳಿ ಧ್ಯಾಯತೋ ವಿಷಯಾನ್ ಪುಂಸಃ ಅನ್ನುವ ಒಂದು ವಿಷಯದ ಮೂಲಕ ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಧ್ಯಾಯತೋ ವಿಷಯಾನ್ ಪುಂಸಃ ಅಂತಂದ್ರೆ ನಾವು ನಿರಂತರವಾಗಿ ಒಂದು ವಿಷಯದ ಕುರಿತುನೇ ಆಲೋಚಿಸ್ತಾ ಇದ್ದಾಗ ಆ ವೃತ್ತಿಯು ಆ ವಿಷಯದಲ್ಲಿ ಒಂದು ಸಂಘವನ್ನ ಉಂಟು ಮಾಡುತ್ತೆ. ಪುನಃ ನಾವು ಅದನ್ನೇ ಹೆಚ್ಚು ಹೆಚ್ಚು ಆಲೋಚನೆ ಮಾಡಿದಂತೆ ಅದನ್ನ ಪಡೆಯುವ ಮತ್ತು ಅದನ್ನು ಅನುಭವಿಸುವ ಒಂದು ತೀವ್ರ ಬಯಕೆ ಉಂಟಾಗ್ತದೆ. ನಮ್ಮ ಬಯಕೆಗಳಿಗೆ ಅಡ್ಡಿ ಮಾಡುವಂತಹ ಎಲ್ಲ ತೊಂದರೆಗಳತ್ತ ಮನಸ್ಸು ಕೋಪಗೊಳ್ಳುತ್ತೆ. ಈ ಒಂದು ಶ್ಲೋಕದಲ್ಲಿ ಕೋಪ ಹೇಗೆ ಮನುಷ್ಯನಿಗೆ ಬರುತ್ತೆ ಅನ್ನುವಂಥದ್ದನ್ನ ತಿಳಿಸ್ತಾ ಇರುವಂಥದ್ದು. ದೇವರೆಡೆಗೆ ಏರುವುದು ಅಂತಂದ್ರೇನೆ ಅದೊಂದು ದೊಡ್ಡ ಸಾಹಸ. ಅಂಗುಲ ಅಂಗುಲ ಇಂಚು ಇಂಚು ತೆವಳ್ಕೊಂಡು ನಾವು ಅತ್ತ ಏರಬೇಕು. ಆದ್ರೆ ಜಾರೋದಿದೆಯಲ್ಲ, ಅದು ಬಹಳ ಸುಲಭ. ಹಲವು ವರ್ಷಗಳಲ್ಲಿ ಸಾಧಿಸೋದನ್ನ ನಾವು ಕೆಲವೇ ನಿಮಿಷಗಳಲ್ಲಿ ನಮ್ಮ ಮನೋ ದೌರ್ಬಲ್ಯದಿಂದ ಅದನ್ನ ಹಾಳು ಮಾಡ್ಕೊಂಡು ಬಿಡ್ಬೋದು. ಹಾಗಾಗಿ ಜೀವಿ ಜಾರುವುದು ಕ್ರಮೇಣವಾಗಿ ಸುಲಭ ಆಗೋಗ್ಬಿಡತ್ತೆ. ಆದ್ರೆ ಜಾರದಂತೆ ನಮ್ಮ ಮನಸ್ಸನ್ನ ಇಂದ್ರಿಯಗಳ ಹತೋಟಿಯ ಮೂಲಕವೇ ಹಿಡಿದಿಟ್ಕೊಳ್ಬೇಕಾಗಿರುವಂಥದ್ದಿದೆಯಲ್ಲ, ಅದು ಬಹಳ ಒಂದು ಸೂಕ್ಷ್ಮವಾದ ಕೆಲಸ. ಈ ವಿಷಯ ವಸ್ತುಗಳಿಂದ, ಆಸೆ ಆಕಾಂಕ್ಷೆಗಳಿಂದ, ಲಾಭ ಮೋಹಗಳಿಂದ ನಮ್ಮನ್ನ ನಾವು ಹಿಡಿದಿಟ್ಕೊಳ್ಳೋ ಅಂಥದ್ದಿದೆಯಲ್ಲ, ಆಗ ಅದು ಸಾಧಕನಿಗೆ ಏರುವಿಕೆಯ ಒಂದು ವಿಷಯ.
ಆದರೆ ನಾವು ಹಲವು ಬಾರಿ ಎಲ್ಲ ವಿಷಯ ವಸ್ತುಗಳ ಮೇಲೆ ಆಸೆ ಆಕಾಂಕ್ಷೆಗಳನ್ನೇ ಇಟ್ಕೊಂಡಿರ್ತೀವಿ. ಅದು ಭೂಮಿ ರೂಪದಲ್ಲಿ ಆದರೂ ಆಗಬಹುದು, ಅಥವಾ ಚಿನ್ನದ ರೂಪದಲ್ಲಾದರೂ ಆಗಬಹುದು, ಅಥವಾ ವೃತ್ತಿಯ ರೂಪದಲ್ಲಾದರೂ ಆಗಬಹುದು, ಹಾಗೂ ಹಣದ ರೂಪದಲ್ಲಿ ಆದರೂ ಕೂಡ ಆಗಬಹುದು. ಅದು ಮಕ್ಕಳ ಆಸೆಯೂ ಕೂಡ ಆಗಿರಬಹುದು, ಅಥವಾ ನನ್ನ ವೈಯಕ್ತಿಕ ಆಸೆಯೂ ಕೂಡ ಆಗಿರಬಹುದು. ಹಾಗಾಗಿ ವಿಷಯ ವಸ್ತುಗಳನ್ನ ನಾವು ಮುಂಚೆ ಅಯ್ಯೋ ಅದೆಲ್ಲ ಏನಕ್ಕೆ ಬೇಡ ಬಿಡು ಅಂಥೇಳಿ ಸುಮ್ಮನಿರ್ಸೋದು ಒಂದು ಮಟ್ಟಕ್ಕೆ ಸಾಧ್ಯ ಆಗ್ಬೋದು. ಆದರೆ ಕಾಲಕ್ರಮೇಣ ಅದನ್ನೇ ನಾವು ಚಿಂತಿಸ್ತಾ ಇದ್ದಾಗ, ಅದ್ರ ಬಗ್ಗೆಯೇ ನಾವು ಯೋಚನೆಗಳನ್ನ ಮಾಡ್ತಾ ಇದ್ದಾಗ ನಮ್ಮ ಒಳಗಡೆ ಒಂದು ಯೋಜನೆ ಶುರುವಾಗತ್ತೆ, ಅದನ್ನ ಪಡಿಬೇಕು ಅಂತ ಹೇಳಿ. ಆ ಪಡೆಯೋ ಅಂಥದ್ದೇನಿದೆ ಅದನ್ನೇ ಒಂದು ವಿಷಯ ವಸ್ತುವಿನ ಜೊತೆಗೆ ಸಂಘ ಮಾಡಿಕೊಳ್ಳುವುದು ಅಂತ, ಸಂಗಸ್ತೇಷೂಪಜಾಯತೆ. ಹಾಗೆ ನಾವು ಸಂಘ ಮಾಡಿಕೊಂಡಾಗ ನಮ್ಮಲ್ಲಿ ಒಂದು ಆಸೆ ಉಂಟಾಗತ್ತೆ, ಅದನ್ನೇ ಸಂಗಾತ್ ಸಂಜಾಯತೆ ಕಾಮಃ ಅಂತ ಹೇಳಿ. ಕಾಮ ಅಂತಂದ್ರೆ ಇಲ್ಲಿ ಕಾಮ್ಯ ಎಂಬ ಅರ್ಥ. ಕಾಮ ಅಂತಂದ್ರೆ ಆಸೆ. ಯಾವುದಾದ್ರೂ ಒಂದು ವಿಷಯಗಳ ಮೇಲೆ ಆಸೆ ಆಗಬಹುದು, ಯಾವುದಾದ್ರೂ ಒಂದು ವಸ್ತುಗಳ ಮೇಲೆ ಆಸೆ ಆಗಬಹುದು, ಯಾವುದಾದ್ರೂ ಒಂದು ಬಟ್ಟೆಗಳ ಮೇಲೆ, ನಾವು ವಸ್ತ್ರಗಳ ಮೇಲೆ ಆಸೆ ಆಗಬಹುದು. ಚಿನ್ನ, ವಸ್ತ್ರ, ವಜ್ರ, ವೈಡೂರ್ಯ, ಭೂಮಿ, ಐಶ್ವರ್ಯ, ಅಂತಸ್ತು, ಕೀರ್ತಿ, ಗೌರವ ಎಲ್ಲದರ ಮೇಲೆ ನಮಗೆ ಹಲವಾರು ಬಾರಿ ಆಸೆಗಳು ಉಂಟಾಗ್ತವೆ. ಆ ಆಸೆಗಳನ್ನೇ ನಾವು ಆಳವಾಗಿ ಯೋಚಿಸ್ತಾ ಹೋಗ್ತೇವೆ. ಅದನ್ನ ಪಡ್ಕೊಳ್ಬೇಕು ಅಂತ ಹೇಳಿ, ಅದನ್ನ ಅನುಭವಿಸ್ಬೇಕು ಅಂತ ಹೇಳಿ ಮನಸ್ಸಾಗತ್ತೆ. ಆ ಒಂದು ಆಸೆಯೇ ಮುಂದೆ ಕಾಮಾತ್ ಕ್ರೋಧೋಭಿಜಾಯತೆ. ಆ ಬಹುಶಃ ಆ ಆಸೆ ತೀರ್ಲಿಲ್ಲ ಅಂತಂದ್ರೆ, ಆ ವಸ್ತುಗಳು ನಮಗೆ ಸಿಗ್ಲಿಲ್ಲ ಅಂತೇಳಂದ್ರೆ, ಯಾಕಾಗಿ ಸಿಗ್ಲಿಲ್ಲ ಅನ್ನೋ ಒಂದು ಅಡೆತಡೆಗಳಿಗೆ ಕ್ರೋಧ ಉಂಟಾಗತ್ತೆ. ಒಂದು ವಸ್ತು ನಮಗೆ ಸಿಕ್ಕದ ಮೇಲೂ ಕೂಡ ಕೆಲವು ಸಲ ಕೋಪ ಉಂಟಾಗತ್ತೆ. ಹೇಗ್ ಗೊತ್ತಾ? ಒಂದು ವಸ್ತು ನಮ್ದಂತ ಆದ್ಮೇಲೆ ಅದು ನನಗೆ ಸೇರಿದ್ದು ಅನ್ನೋ ಒಂದು ದೃಢ ಸಂಕಲ್ಪ ಅಥವಾ ಒಂದು ರೀತಿ ನನ್ನದೇ ಅದು ಎಂಬ ಒಂದು ಅಹಂ ನಮ್ಮೊಳಗೆ ಮನೆ ಮಾಡುತ್ತೆ. ಅದನ್ನ ಯಾರೂ ಪಡಿಬಾರ್ದು, ಅದು ನನ್ನ ಹತ್ರ ಮಾತ್ರ ಇರಬೇಕು ಅನ್ನೋಂಥ ದೃಷ್ಟಿಕೋನದಲ್ಲಿ ಅದಕ್ಕೊಂದು ಬೇಲಿ ಕಟ್ಬಿಡ್ತೀವಿ. ವಜ್ರ ವೈಡೂರ್ಯಗಳಾದ್ರೆ ಅದನ್ನ ಹೋಗಿ ತಿಜೋರಿಯಲ್ಲಿಡ್ತೀವಿ. ಅದೇ ಒಂದು ಭೂಮಿ ಆದ್ರೆ, ಒಂದು ತೋಟ ಆದ್ರೆ, ಒಂದು ಮನೆ ಆದ್ರೆ, ಅಥವಾ ಒಂದು ಜಾಗ, ಒಂದು ಸೈಟ್ ಆದ್ರೆ ಅದಕ್ಕೆ ನಾವೊಂದು ಬೇಲಿ ಕಟ್ಕೊಂಡು ರಕ್ಷಿಸ್ಕೊಂಡ್ಬಿಡ್ತೀವಿ. ಅದನ್ನ ಯಾರು ಅನುಭವಿಸ್ಬಾರ್ದು, ಅದು ನಮ್ಮ ಹತ್ರ ಮಾತ್ರ ಇರಬೇಕು ಅಂತ ಹೇಳಿ ಒಂದು ಸ್ವಯಂ ಪ್ರಜ್ಞೆಯ ಸ್ವಾರ್ಥ ಭಾವವನ್ನ ಮೂಡಿಸ್ಕೊಳ್ತೀವಿ. ಯಾರಿಗೂ ಸಿಗ್ಬಾರ್ದು ಅನ್ನುವಂಥದ್ದು ಕೂಡ ಅದೊಂದು ರೀತಿ ಲೋಭ, ಅದೊಂದು ರೀತಿ ಮೋಹ. ಆ ಮೋಹವೇ ಮುಂದೆ ಕ್ರೋಧವಾಗಿ ಪರಿಣಮಿಸುತ್ತೆ. ಅದನ್ನ ಯಾರು ಕಿತ್ಕೊಂಡ್ಬಿಟ್ರೆ ನಮಗೆ ಕೋಪ ಬರುತ್ತಲ್ವಾ? ಹಾಗೆ. ಹಾಗಾಗಿ ಮನುಷ್ಯನಲ್ಲಿ ಮೂಲ ಈ ಕೋಪ ಉಂಟಾಗುವಂಥದ್ದು ಯಾವುದೇ ಒಂದು ವಸ್ತುಗಳ ಮೇಲಾಗ್ಲಿ ಅಥವಾ ಒಂದು ವಿಷಯದ ಮೇಲಾಗ್ಲಿ ನಮಗೆ ಅತ್ಯಂತ ಆಸಕ್ತಿಯನ್ನ ಉಂಟು ಮಾಡಿಸಿಕೊಂಡು ನಾವು ಅದರ ಜೊತೆಗೆ ಕಾಮ್ಯದಿಂದ ಬಾಳಿದಾಗ, ಆದರೆ ಈ ಕೋಪ ಬಂದ ನಂತರದ ಸ್ಥಿತಿ, ನಂತರದ ಘಟ್ಟಗಳು ಹೇಗಿರುತ್ತೆ ಅನ್ನುವಂಥದ್ದನ್ನ ಮುಂದಿನ 63ನೇ ಶ್ಲೋಕದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಮನೆಗೆ ಉರಿ ತಗುಲಿದರೆ ಸುಡದೆ ಬಿಡುವುದೇ ಸುಮ್ಮ, ಮನೆಗೆ ಉರಿ ತಗುಲಿದರೆ ಸುಡದೆ ಬಿಡುವುದೇ ಸುಮ್ಮ, ಉರಿಯಂತೆ ತನು ಕೋಪ ಚಿತ್ತ ಸುಡದಿಹುದೇ, ಏಕೆ ಸಲ್ಲದ ಕಿಚ್ಚು ಸುಡುವುದಕ್ಕೆ ನೆರೆ ಹೊರೆಯ, ಏಕೆ ಸಲ್ಲದ ಕಿಚ್ಚು ಸುಡುವುದಕ್ಕೆ ನೆರೆ ಹೊರೆಯ, ಕೋಪ ಅರಿವಿನ ಕೇಡು ಮುದ್ದುರಾಮ, ಕೋಪ ಅರಿವಿನ ಕೇಡು ಮುದ್ದುರಾಮ. ಹಾಗಾಗಿ ಕೋಪ ಅನ್ನೋದೇನಿದೆ ಅದು ನಮ್ಮ ಜ್ಞಾನದ, ನಮ್ಮ ಅರಿವಿನ, ನಮ್ಮ ತಿಳಿವಳಿಕೆಯ ಕೇಡು. ಹಾಗಾಗಿ ಅಂತಹ ಕೋಪದ ಉರಿಗೆ ನಾವು ಸಿಲುಕದೆ ಸಮಾಧಾನಯುತವಾಗಿ ಶಾಂತಿ ಸಂಯಮದಿಂದ ಬದುಕಿದರೆ ನಮಗೆ ಜ್ಞಾನ ದೊರೆತೇ ದೊರೆಯುತ್ತೆ. ಆ ಮೂಲಕ ನಾವು ಸಾಧಕರಾಗಿ ಈ ಒಂದು ಜಗತ್ತಿನಲ್ಲಿ ನಿಶ್ಚಿಂತರಾಗಿ ಬಾಳಬಹುದು. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.